Come on, come on.
One
Yes, come on. Yes, one million. Yes. Wow.
Super.
Thank you. One million.
one million
One million.
one million one
One million one. One million. One million one ಆಯ್ತು ನೋಡಿ. ಹತ್ತು ಲಕ್ಷದ ಒಂದು, ಓ ಹತ್ತು ಲಕ್ಷದ ಎರಡು. ಇಲ್ಲಿ ನೋಡಿ, ಇಲ್ಲಿ ಹತ್ತು ಲಕ್ಷ ಮೂರು. Super. Wow, thank you, thank you, thank you so much.
ನಾಲ್ಕು.
Correct ಹತ್ತು ಹತ್ತಕ್ಕಾಯ್ತು, ಹತ್ತನೇ ತಾರೀಕಾಯ್ತು. ಇಲ್ಲ ನೋಡಿ, ಈಗ ಹತ್ತು ಒಂದ ಹತ್ತು ಹನ್ನೊಂದಾಯ್ತು, ಹತ್ತು ಹತ್ತಕ್ಕಾಗಿತ್ತು, ಇವತ್ತು ಹತ್ತನೇ ತಾರೀಕು ಆಗಿದ್ದು.
ಹೌದು, ಹತ್ತು ಹತ್ತಕ್ಕೆ.
ಸೊ ಹತ್ತು ಅನ್ನೋದು ನಮ್ಮ ಲೈಫಲ್ಲಿ ಸ್ಪೆಷಲ್ ಅದು.
one million ಆಯ್ತಲ್ಲ, ಇಲ್ಲಿ ಬಂತಲ್ಲ ಒನ್ ಮಿಲಿಯನ್. ಒಂದು ನಿಮಿಷ, ನಾವು ಹಾಕಿ ಬರ್ತೀನಿ ಪಟ್ಟ. ಆಮೇಲೆ ಆಮೇಲೆ ಹೇಳ್ತೀನಿ, ಒಂದು ನಿಮಿಷ.
ಇಲ್ಲಿ ಒನ್ ಮಿಲಿಯನ್ ಆಯ್ತು ನೋಡಿ, ಒನ್ ಮಿಲಿಯನ್ ಆಯ್ತು.
Congrats congrats congrats.
Thank you, thank you.
ಮತ್ತೆ ಯಾವಾಗ ಸೆಲೆಬ್ರೇಷನ್ ಬರುತ್ತಾ?
ಈಗ ಮಾಡ್ತಾ ಇದ್ದೀವಿ, full ಮನೆ ಎಲ್ಲ ಧೂಳು.
Box gold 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 box ಬರುತ್ತಾ ಯೂಟ್ಯೂಬ್ ಇಂದ?
ಹೌದಾ? ಗೋಲ್ಡ್ ಬಾಕ್ಸ್ ಬರುತ್ತೆ, ಬಂದಾಗ ಹೇಳ್ತೀನಿ, ಬನ್ನಿ, ಮಿಸ್ ಮಾಡಬೇಡಿ. ಎಸ್, ಇವತ್ತು ಹತ್ತನೇ ತಾರೀಕು ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಕರೆಕ್ಟಾಗಿ ಒನ್ ಮಿಲಿಯನ್ ಸಬ್ಸ್ಕ್ರೈಬ್ ಹೆಗ್ಗದ್ದೆ ಸ್ಟುಡಿಯೋಗೆ ಆಯಿತು. ನಮಗೆ ಸ್ಪೆಷಲಿ ಇದು ನಮ್ಮ ಇಡೀ ತಂಡದ ಕನಸು, ಜೊತೆಗೆ ನಮ್ಮ ಇಡೀ ಫ್ಯಾಮಿಲಿಯ ಕನಸು ಕೂಡ ಆಗಿತ್ತು. ಇಡೀ ಕುಂದಾಪುರ, ಉಡುಪಿ ಈ ಭಾಗದಲ್ಲಿ ನನಗೆ ಗೊತ್ತಿರೋ ಹಾಗೆ ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ಸನ್ನು ಪಡೆದಿರುವಂತಹ ಒಂದು ಚಾನಲ್ ಇದ್ದರೆ ಅದು ಹೆಗ್ಗದ್ದೆ ಸ್ಟುಡಿಯೋ ಅಂತ ಹೇಳೋದಕ್ಕೆ ಈ ರಾತ್ರಿ ನಿಜವಾಗ್ಲೂ ಹೆಮ್ಮೆ ಆಗ್ತಿದೆ. ನನ್ನ ಹೋಲ್ ಟೀಮ್ ಈಗ ನಮ್ಮ ಜೊತೆಗಿದೆ. ದೀಪಕ್ ಅವರಿದ್ದಾರೆ, ಇಲ್ಲಿ ಪ್ರದೀಪ್ ಇದ್ದಾನೆ, ಹಿಂದೆ ಕ್ಯಾಮರಾ ರಿತೇಶ್ ಇದ್ದಾರೆ, ನಮ್ಮ ವೈಫ್ ನಿವೇದಿತಾ ಇದ್ದಾರೆ, ಜೊತೆಗೆ ನಮ್ಮ ಮಗಳು ಸನಿಯಾ ಇದ್ದಾರೆ. ಸೊ ನೋಡಿ, ಇಲ್ಲಿ ನೋಡಿ, ಈಗ ಒಂದು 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 ಅಂದರೆ ಹತ್ತು ಲಕ್ಷದ ಹನ್ನೊಂದು ಜನ ಸಬ್ಸ್ಕ್ರೈಬರ್ಸ್ ಆದರು ನಮ್ಮ ಹೆಗ್ಗದ್ದೆ ಸ್ಟುಡಿಯೋಗೆ. ನಾವು ಝೀರೋ ಇಂದ ಶುರು ಮಾಡಿದ್ದು, ಅಂದರೆ ಈಗಲೂ ನೆನಪಿದೆ, ಬೆಂಗಳೂರಿನ ಕಮ್ಮನಹಳ್ಳಿಯಲ್ಲಿರುವಂತಹ ಹೆಗ್ಗದ್ದೆ ಸ್ಟುಡಿಯೋ ಕಚೇರಿಯಲ್ಲಿ, ಹೆಗ್ಗದ್ದೆ ಪ್ರಕಾಶನದ ಆಫೀಸಲ್ಲಿ ನಾವು ಒಂದು ವಿಡಿಯೋ ಮುಖಾಂತರ ಪ್ರಾರಂಭದಲ್ಲಿ, ಅಂದರೆ ಒಂದು ಬೈಟ್ ಹೆಗ್ಗದ್ದೆ ಸ್ಟುಡಿಯೋಗೆ ಯಾರಾದರೂ ವಿಶ್ ಮಾಡೋರು ಇದ್ದಾರಾ ಅಂತ ನೋಡಿದಾಗ ನಮ್ಮ ಆತ್ಮೀಯರೊಬ್ಬರು ಜಯರಾಮ್ ಶೆಟ್ಟರು ನಮಗೆ ಫಸ್ಟ್ ವಿಡಿಯೋ ವಿಶ್ ಮಾಡಿದ್ದು. ಅಲ್ಲಿಂದ ಶುರುವಾದ ಜರ್ನಿ ನೂರಾಯಿತು, ಐನೂರಾಯಿತು, ಸಾವಿರ ಆಯಿತು, ಐದು ಸಾವಿರ ಆಯಿತು, ಹತ್ತು ಸಾವಿರ ಆಯಿತು, ಒಂದು ಲಕ್ಷ ಆಯಿತು, ಈಗ ಹತ್ತು ಲಕ್ಷ.
ಹತ್ತು ಲಕ್ಷ ಜನ ಹೆಗ್ಗದ್ದೆ ಫ್ಯಾಮಿಲಿಗೆ ಜಾಯಿನ್ ಆಗಿದ್ದಾರೆ. ಇದು ಯೂಟ್ಯೂಬಲ್ಲಿ ಮಾತ್ರ. ಸೊ ಫೇಸ್ಬುಕ್ಕಲ್ಲಿ ನಮಗೆ ಆರೂವರೆ ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲೂ ಹತ್ರ ಹತ್ರ ಎರಡು ಲಕ್ಷ ಜನ ಇದ್ದಾರೆ. ನಾವು ಇನ್ಸ್ಟಾಗ್ರಾಮಿಗೆ ರೀಸೆಂಟಾಗಿ ಬಂದಿದ್ದು. ಆದರೆ ಒಂದು ವಿಚಾರ ಹೇಳಲೇಬೇಕು, ನಾವು ಮಾಡಿರುವಂಥ ಎಲ್ಲ ವಿಡಿಯೋಗಳು ಸರಾಸರಿ ಹದಿನೈದು ನಿಮಿಷಕ್ಕಿಂತ ಎಬೋ ಇರುತ್ತೆ. ಸೊ ನಾವು ಒಂದು ನಿಮಿಷ ವಿಡಿಯೋ, ಮೂವತ್ತು ಸೆಕೆಂಡ್ ವಿಡಿಯೋ, ಎರಡು ನಿಮಿಷ ವಿಡಿಯೋ ಮಾಡಿ ಈ ಸಬ್ಸ್ಕ್ರೈಬರ್ಸನ್ನು ಪಡೆದುಕೊಂಡಿದ್ದಲ್ಲ. ನಮ್ಮ ಹಿಂದೆ ನಮ್ಮ ಇಡೀ ತಂಡದ ಶ್ರಮ ಇದೆ. ಒಂದೊಂದು ವಿಡಿಯೋ ಎಡಿಟ್ ಆಗಬೇಕು ಅಂತ ಹೇಳಿದ್ರೆ, ಈಗೆಲ್ಲ ನಾವು ವಿಡಿಯೋ ಬಿಡ್ತಾ ಇರೋದು ಮೂವತ್ತು ನಿಮಿಷ, ನಲ್ವತ್ತು ನಿಮಿಷ, ಇಪ್ಪತ್ತು ನಿಮಿಷ ಈ ಥರ ಇದೆ. ಒಂದೊಂದು ವಿಡಿಯೋಗೆ ಎರಡೆರಡು ದಿನ, ಮೂರು ಮೂರು ದಿನ ನಾವು ಎಡಿಟಿಂಗ್ ತಗೊಂಡಿದ್ದು, ಮತ್ತು ಎಲ್ಲ ಹೈ ಕ್ವಾಲಿಟಿಲೇ ನಾವು ರೆಕಾರ್ಡಿಂಗನ್ನು ಮಾಡಿದ್ದೀವಿ. ಸೊ ಈ ಕ್ಷಣ ನನಗಂತೂ ನಿಜವಾಗ್ಲೂ ಖುಷಿ ಆಗುತ್ತೆ. ನಾನು ಸುಮಾರು ದಿನದಿಂದ ನನ್ನ ವೈಫ್ ಹತ್ರ ಹೇಳ್ತಿದ್ದೆ, ಅದು ಒಂದನ್ನು ನಾನು ನೋಡಬೇಕು ಅಂತ. ಸೊ ಇವತ್ತು ಕಣ್ ತಂಪು ಮಾಡ್ಕೊಂಡಿದ್ದೀನಿ, ಮನಸ್ಸು ತುಂಬಿ ಬಂದಿದೆ. ಸೊ ಹಂಗಾಗಿ ನನ್ನ ಅಭಿಪ್ರಾಯ ಇಷ್ಟೇ, ನನಗಂತೂ ತುಂಬ ಖುಷಿಯಾಗಿದೆ. ಸೊ ನಾವು ನಂಬಿರುವಂಥ ದೇವರಿಗೆ, ನಮಗೆ ಸಬ್ಸ್ಕ್ರೈಬ್ ಮಾಡಿರುವಂಥ ನಮ್ಮ ವೀಕ್ಷಕರಿಗೆ, ಸೊ ಎಲ್ರಿಗೂ ನಾವು ಯೂನಿವರ್ಸ್ ಮುಖಾಂತರ ಧನ್ಯವಾದ ಹೇಳಬೇಕು ಅಂತಾನೆ ಒಂದು ಪೋಸ್ಟನ್ನು ಕೂಡ ನಾವು ಮಾಡಿದ್ವಿ. ಸೊ ಹೆಗ್ಗದ್ದೆಗೆ ದಕ್ಕಿದೆ ಮಿಲಿಯನ್ ಸಬ್ಸ್ಕ್ರೈಬರ್ಸ್, ವೀಕ್ಷಕರಿಗೆ, ದೇವರಿಗೆ, ಈ ಬದುಕಿಗೆ ಧನ್ಯವಾದ ಯೂನಿವರ್ಸ್ ಅಂತ. ಸೊ ಇದು ನಿಮ್ಮೆಲ್ರಿಗೂ ಈಗಾಗಲೇ ತಲುಪಿದೆ ಅಂತ ಅನ್ಕೊಂತೀನಿ. ಸೊ ಯೂನಿವರ್ಸ್ ಮುಖಾಂತರ ನಾವೆಲ್ರಿಗೂ thanks ಹೇಳೋಣ. ಸೊ ನಿನಗೇನು ಅನ್ಸುತ್ತೆ ಈ ಮೂಮೆಂಟಲ್ಲಿ?
ಹಾಂ, ನನಗೂ ತುಂಬ ಖುಷಿ ಆಗುತ್ತೆ.
ಓಕೆ,
ಅಂದರೆ ಆ್ಯಕ್ಚುಲಿ ನೀವು ಹೇಳ್ದಂಗೆ ಝೀರೋಯಿಂದ ಸ್ಟಾರ್ಟ್ ಮಾಡಿರೋದು ಇದನ್ನು. ಇದು ಅಂದರೆ ಎಲ್ಲ ವೀಡಿಯೋಸು ಕ್ವಾಲಿಟಿ ವೀಡಿಯೋಸೇ ಕೊಟ್ಟಿರೋದು. ಯಾವುದೋ ಒಂದು ಟಾಪಿಕ್ ಕಾಂಟ್ರವರ್ಸಿ ಆಯಿತು ಅಂತ ಕಾಂಟ್ರವರ್ಸಿ ವೀಡಿಯೋ ಕೊಡಲಿಲ್ಲ, ಇಲ್ಲ ಕಾಟು ಪೋಟು ವೀಡಿಯೋಗಳು ಕೊಟ್ಟು ಸಬ್ಸ್ಕ್ರೈಬರ್ಸ್ ಬರಲಿಲ್ಲ.
ಹೌದು, ಇಲ್ಲ,
ಇಲ್ಲಿರೋ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ಅಂದರೆ ಹಾಂ ಜೆನ್ಯೂನ್ ಆಗಿದ್ದಾರೆ.
ಜೆನ್ಯೂನ್, ಎಸ್ ಎಸ್, ಹೌದು
ಅಂಥ ಒಳ್ಳೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಮತ್ತು ಅಷ್ಟೇ ಒಳ್ಳೊಳ್ಳೆ ಕಂಟೆಂಟನ್ನು ಕೂಡ ನೀವು ಜನಕ್ಕೆ ಕೊಟ್ಟಿದ್ದೀರಾ.
ಹೌದು,
ಇಷ್ಟು ಕಷ್ಟಪಟ್ಟು ಗಳಿಸಿರೋ ಅಂಥದ್ದು ಇದು.
ಎಸ್, ಇದು ಈಸಿಯಾಗಿ ಬಂದ.
ಸೊ ತುಂಬ ಹ್ಯಾಪಿ.
ಅದಕ್ಕೋಸ್ಕರ ನಾವು ಮಧ್ಯಾಹ್ನದಿಂದ ವೇಟ್ ಮಾಡ್ತಾ ಇದ್ವಿ.
ಹೌದು
ಸೊ ಆ ಕಷ್ಟಪಟ್ಟು ಏನು ಪಡ್ಕೊಂಡ್ವಲ್ಲ, ಅದು ನಿಜವಾಗಿಯೂ ಸುಖ.
ಹೌದು
ಸೊ ಈ ಖುಷಿ ಇದೆಯಲ್ಲ, ಲೈಫಲ್ಲಿ ಇನ್ನೆಲ್ಲೂ ಸಿಗೋದಕ್ಕೆ ನಮಗೆ ಸಾಧ್ಯನೇ ಇಲ್ಲ, ಅಷ್ಟು ಖುಷಿ ಇದೆ. ಸೊ ಓವರ್ ಆಲ್ ಇದಕ್ಕೋಸ್ಕರ ನಾವು ಸುಮಾರು ದಿನದಿಂದ ಕಾಯ್ತಾ ಇದ್ವಿ.
ಹೌದು.
ಸೊ ಆ ಕಾಯುವಿಕೆ ಹೆಂಗಿತ್ತು ಅಂತ?
ಅದೇ ಅದನ್ನು ಹೇಳೋಕ್ಕಾಗಲ್ಲ ಯಾವತ್ತಾಗುತ್ತೆ. ನಾವು ಆಲ್ರೆಡಿ ಆಯಿತು ಒನ್ ವೀಕಿಂದ ಮಾತಾಡ್ತಿದ್ದೀವಿ, ನಾಳೆ ಆಗ್ಬೋದೇನೋ, ನಾಡಿದ್ದಾಗ್ಬೋದೇನೋ, ಇವತ್ತಾಗುತ್ತಾ, ಇವತ್ತು ಬೆಳಗ್ಗೆಯಿಂದ ಕಾಯ್ತಿದ್ದೀವಿ.
ಹೌದು ಹೌದು ಹೌದು,
ಆ್ಯಕ್ಚುಲಿ ಮಧ್ಯಾಹ್ನ ಆಗುತ್ತೆ, ಸಂಜೆ ಆಗುತ್ತೆ, ಲಾಸ್ಟ್ ಲಾಸ್ಟಿಗೆ ಹೇಗಾಗಿತ್ತು ಅಂದರೆ ಛೇ ಇವತ್ತು ಆಗಲ್ಲ ಬಿಡು, ಇನ್ನು ನಾಳೆ ಬೆಳಗ್ಗೆ ಆಗುತ್ತೇನೋ, ನಾಳೆ ನೋಡೋಣ ಅಂತ ಆ ಥರ ಆಗೋಗಿತ್ತು.
ನಾವಂತೂ ಎಸ್ ಎಸ್ ಹೌದು. ಸೊ ಎಲ್ರಿಗೂ ಹೇಳಿದ್ದೆ ಇವತ್ತು ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆದರೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ. ಆದರೆ ಈಗ ಲೇಟ್ ನೈಟ್ ಆಯಿತು, ಬಹುಶಃ ಈಗ ಹೋದರೆ ಏನೂ ಸಿಗೋದಿಲ್ಲ ನಮಗೆ.
ಹೌದು.
ಸೊ ನಾಳೆಗೆ ಅದನ್ನು ಕಂಟಿನ್ಯೂ ಮಾಡ್ತೀವಿ. ಓಕೆ, ಈಗ ದೀಪಕ್ ಅವರಿದ್ದಾರೆ.
ಓಕೆ,
ಸೊ ದೀಪಕ್ಕು ನಮ್ಮದು one of the pillar. So ನೀವು ನೋಡಿರುವಂಥ ಎಲ್ಲ ವಿಡಿಯೋಗಳನ್ನು ನನ್ನ ಮುಂದೆ ನಿಂತು ರೆಕಾರ್ಡ್ ಮಾಡಿದ್ದು ಇವರೇ. ಜೊತೆಗೆ ನಮ್ಮ ವಿಡಿಯೋ ಎಡಿಟ್ ಆದಮೇಲೆ ಅದಕ್ಕೆ ತಂಬ್ಲೈನ್ಸ್ ಅಂತ ಮಾಡ್ತೀವಲ್ಲ, ಅದನ್ನು ಮಾಡಿದ್ದು ಇವರೇ. ಟೈಟಲ್ ಮಾತ್ರ ನಾನು ಕೊಡ್ತೀನಿ, ಟ್ಯಾಕ್ಸ್ ಹಾಕ್ತೀನಿ, ಕೆಲವೊಂದು ವಿಡಿಯೋ ನಾನು ಎಡಿಟ್ ಮಾಡ್ತೀನಿ ಅಷ್ಟೇ. ಸೊ ಎಡಿಟಿಂಗಲ್ಲಿ ಎಡಿಟ್ ಆದಮೇಲೆ ಒಂದು ತಂಬ್ಲೈನ್ ಅಂತ ಬರುತ್ತಲ್ಲ, ನಿಮ್ಗೆ ಯಾವುದೇ ವಿಡಿಯೋ ಆದರೂ ಕ್ಲಿಕ್ ಮಾಡಬೇಕು ಅನ್ಸೋದಕ್ಕೆ ಒಂದು ತಂಬ್ಲೈನ್ ಬೇಕು. ಒಂದು ವಿಚಾರ ಹೇಳ್ತೀನಿ, ನಾವು ತಂಬ್ಲೈನ್ ಮಾಡುವಾಗಲಿ ಅಥವಾ ಟೈಟ್ಲ್ ಮಾಡುವಾಗಲೇ ಆಗಲಿ ಕಾಂಟ್ರವರ್ಸಿಯಿಂದ ಇದು ವ್ಯೂ ಆಗಬೇಕು ಅಂತ ಆ ಥರದ ತಂಬ್ಲೈನ್ ಇದುವರೆಗೂ ನಾವು ಮಾಡಿಲ್ಲ, ಅಥವಾ ಯಾರ್ದೋ ಮಾನ ಹಾಳು ಮಾಡುವಂಥ ತಂಬ್ಲೈನ್ಸನ್ನು ನಾವು ಮಾಡಿಲ್ಲ. ಅದು ಏನಾದರೂ ನಾವು ಏನಾದರೂ ಹಿಂಗೆ ಮಾಡೋಣ ಅಂದರೂ ಇಲ್ಲ ಇಲ್ಲ ಹಂಗೆ ಮಾಡೋದು ಬೇಡ, ನಾವು ಹಿಂಗೇ ಹೋಗೋಣ ಅಂತ ಅದನ್ನು ಮಾಡಿಸಿದ್ದು ಇವನೇ. ಸೊ ನಿನಗೇನು ಅನಿಸ್ತು?
ಇಲ್ಲ, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಒನ್ ಮಿಲಿಯನ್ ಆಗಿದೆ, ಬಟ್ ಲೇಟ್ ಆಯಿತು ಅನಿಸುತ್ತೆ, ತುಂಬ ಲೇಟ್ ಆಯಿತು.
ಹೌದು ಹೌದು
ಒಂದು ಸಿಕ್ಸ್ ಇಯರ್ ಆಯಿತು ನಿಮ್ಮದು ಚಾನೆಲ್ ಆಗಿ.
ಹೌದು
ಬಟ್ ಇವಾಗಂತೂ ಇವತ್ತಿನ ಸಬ್ಸ್ಕ್ರೈಬರ್ ಎಲ್ರಿಗೂ thanks. ಯಾಕಂದರೆ ತುಂಬ ಖುಷಿಯಿಂದ ಎಲ್ಲ ವೀಡಿಯೋಸ್ನ ಇದು ಮಾಡಿದ್ರಿ. ಪ್ರತಿಯೊಂದು ವೀಡಿಯೋಸ್ ಕೂಡ ಮಿಲಿಯನ್ ಹೋದಾಗಲೂ ಖುಷಿ ಆಗ್ತಿತ್ತು. ಅದೇ ಥರ ಈ ಸರಿ ಸಬ್ಸ್ಕ್ರೈಬ್ ಆಗಿದೆ, ತುಂಬ ಖುಷಿಯಾಗಿದೆ.
ಹೌದು.
ಆ್ಯಂಡ್ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಆ್ಯಂಡ್ ವೀಡಿಯೋಸ್ ನೋಡಿದವ್ರಿಗೂ, ಪ್ರೋತ್ಸಾಹ ಕೊಟ್ಟವ್ರಿಗೆ ಆ್ಯಂಡ್ ಟೀಮ್ ಫ್ಯಾಮಿಲಿ ಎಲ್ರಿಗೂ thanks.
ನಾವು ಅನೇಕರಿಗೆ ಧನ್ಯವಾದವನ್ನು ಹೇಳಲೇಬೇಕು. ಅದರಲ್ಲಿ ಬಹಳ ಮುಖ್ಯವಾಗಿ ನಮಗೆ ಯಾರ್ಯಾರು ಜಾಹೀರಾತುಗಳನ್ನು ಕೊಟ್ಟರು, ಯಾರ್ಯಾರು ಸಂದರ್ಶನಗಳನ್ನು ಕೊಟ್ಟರು, ನಾವು ಯಾವ್ಯಾವುದೋ ಪ್ಲೇಸ್ಗಳಿಗೆ ಹೋದಾಗ ಅಲ್ಲೆಲ್ಲ ನಮ್ಮನ್ನು ಕರೆದು ಪ್ರೀತಿಯಿಂದ ಮಾತಾಡಿಸಿ ಆಯಿತು ಸರ್ ವಿಡಿಯೋ ಮಾಡಿ ಅಂತ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟರು. ಅವರೆಲ್ಲರಿಗೂ ತುಂಬ ಧನ್ಯವಾದ ಹೇಳಬೇಕು. ನಾವು ಬರೀ ಕುಂದಾಪುರ ಆಗಲಿ ಅಥವಾ ಬೆಂಗಳೂರಾಗಲಿ ಅಥವಾ ನಮಗೆ ಗೊತ್ತಿರೋ ಊರುಗಳಲ್ಲಿ ಮಾತ್ರ ನಾವು ವಿಡಿಯೋನ ಮಾಡಲಿಲ್ಲ. ಇಲ್ಲಿಂದ ಹಿಮಾಲಯದವರೆಗೂ ಕೂಡ ಹೋಗಿದ್ವಿ. ಅಲ್ಲಿ ಎಲ್ಲವೂ ಕೂಡ ಸ್ಪಷ್ಟವಾಗಿ ಕನ್ನಡದಲ್ಲಿ ಸವಿವರ ಇರುವಂತಹ ಮಾಹಿತಿಪೂರ್ಣ ವಿಡಿಯೋನ ಕೊಡೋದಕ್ಕೆ ಟ್ರೈ ಮಾಡಿದ್ವಿ. ಸೊ ನಮ್ಮ ಒಂದು ಚಾನಲ್ ಪ್ರಾರಂಭ ಆಗುವಾಗಲೇ ನಾವು ಒಂದು ಆಫೀಸ್ ಸೆಟಪ್ಪನ್ನು ಮಾಡಿಕೊಂಡು ನಮ್ಮ ಯಾವುದೇ ಕಂಟೆಂಟ್ ಕೂಡ ಕಾಪಿರೈಟ್ ಆಗಬಾರ್ದು ಅನ್ನುವಂಥ ಯೋಚನೆಯಲ್ಲಿ ಸೊ ನಮ್ಮದೇ ಆದಂಥ ಮ್ಯೂಸಿಕ್ಗಳನ್ನು ಕೂಡ ನಾವೇ ಮಾಡಿಕೊಂಡ್ವಿ. ನೀವೆಲ್ಲ ವಿಡಿಯೋದಲ್ಲಿ ಕೆಲವೊಂದು ಮ್ಯೂಸಿಕ್ಗಳನ್ನು ಕೇಳಿರ್ತೀರ. ಸೊ ಅದನ್ನೆಲ್ಲ ಕೇಳಿದಾಗ ವಾವ್ ಸೂಪರ್ ಆಗಿದೆಯಲ್ಲ ಸರ್ ಅಂತಲೂ ಕೂಡ ಸುಮಾರು ಜನ ಹೇಳಿದರು. ಹಾಗಾಗಿ ನಮ್ಮ ಚಾನಲ್ಗೆ ಥೀಮ್ ಮ್ಯೂಸಿಕ್ಕನ್ನು ರೆಡಿ ಮಾಡಿಕೊಟ್ಟಿದ್ದು ಮತ್ತು ನಾವು ಚಾನಲಲ್ಲಿ ಏನೇನು ಮ್ಯೂಸಿಕ್ಕನ್ನು ಉಪಯೋಗಿಸ್ತೀವಿ ಅವೆಲ್ಲವನ್ನು ರೆಡಿ ಮಾಡಿಕೊಟ್ಟಿದ್ದು ನನ್ನ ಆತ್ಮೀಯ ಗೆಳೆಯ ವಿಜೇತ್ ಅವರು. ಸೊ ಮಾಗಡಿ ಲೋಕೇಶ್ ಅಂತ ಮತ್ತು ವಿಜೇತ್ ಅಂತ ಇದ್ದಾರೆ. ಸೊ ಅವರಿಬ್ಬರು ವರ್ಣ ಬ್ರದರ್ಸ್ ಅಂತಾನೆ ಫೇಮಸ್ಸು. ಸೊ ಅವರು ನನಗೂ ಕ್ಲೋಸ್ ಫ್ರೆಂಡು, ಅವ್ರು ನಮಗೆ ಮ್ಯೂಸಿಕ್ಕನ್ನು ಮಾಡಿಕೊಟ್ಟಿದ್ದು. ಸೊ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಥ್ಯಾಂಕ್ಸನ್ನು ಹೇಳಬೇಕು. ಜೊತೆಗೆ ನಮ್ಮ ಹೆಗ್ಗದ್ದೆ ಟೀಮ್ನಲ್ಲಿ ಸುಮಾರು ಜನ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕಿರಣ್ ಅಂತ ಪ್ರಾರಂಭದಲ್ಲಿ ವಿಡಿಯೋ ಎಡಿಟ್ ಮಾಡ್ತಾಯಿದ್ರು, ಆಮೇಲೆ ಪ್ರಶಾಂತ್ ಅಂತ ವಿಡಿಯೋ ಎಡಿಟ್ ಮಾಡ್ತಾಯಿದ್ರು, ಸುಶೀಲಾ ಮೇಡಮ್ ಅಂತ ಒಬ್ಬರು ಇದ್ದರು, ಆಮೇಲೆ ಶಿವು ಅಂತ ಇದ್ದರು. ಇವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಥ್ಯಾಂಕ್ಸನ್ನು ಹೇಳಲೇಬೇಕು. ಸೊ ಈ ಈ ಈ ನಡುವೆ ನಾವು ಯಾರನ್ನೂ ಕೂಡ ಮರೆಯೋ ಹಾಗಿಲ್ಲ. ಹಾಗಾಗಿ ನಮ್ಮ ಹೆಗ್ಗದ್ದೆ ಒನ್ ಮಿಲಿಯನ್ ಸಬ್ಸ್ಕ್ರೈಬ್ ಏನಾಯಿತು, ಸೊ ಅದಕ್ಕೆ ಎಲ್ಲರ ಕೂಡುವಿಕೆಯ ಕೆಲಸವೇ ಕಾರಣ, ನಮ್ಮೊಬ್ರದ್ದು ಏನೂ ಆಗಲಿಕ್ಕಿಲ್ಲ. ಸೊ ನಮಗೆ ಹೆಗ್ಗದ್ದೆ ಎಲ್ಲವನ್ನ ಕೊಟ್ಟಿದೆ. ಸೊ ನಮ್ಗೆ ಯಾಕೆ ಸಬ್ಸ್ಕ್ರೈಬರ್ಸ್ ಲೇಟ್ ಆಯಿತು ಅಂದರೆ, ನಾವು ಯಾರನ್ನು ಹಿಡಿದು ನಮ್ಗೆ ಸಬ್ಸ್ಕ್ರೈಬ್ ಮಾಡಿ ಅನ್ನೋದಾಗಲಿ ಅಥವಾ ಶಾರ್ಟ್ಸ್ ವೀಡಿಯೋಸ್ಗಳನ್ನು ಹಾಕಿದ್ರೆ ಬೇಗ ಸಬ್ಸ್ಕ್ರೈಬ್ ಆಗುತ್ತೆ ಅಂತ ನಮ್ಗೆ ಸುಮಾರು ಜನ ಅಡ್ವೈಸ್ ಕೂಡ ಮಾಡಿದರು. ಅಂಥ ಕ್ಯಾಟಗರಿಗೂ ನಮ್ಮನ್ನು ನಾವು ಅಡಾಪ್ಟ್ ಮಾಡ್ಕೊಂಡಿಲ್ಲ. ಸೊ ನಾವು ಮಾಡಿದ್ದು ನಮಗೆ ಸಿಕ್ಕೇ ಸಿಗುತ್ತೆ ಅನ್ನುವಂಥ ನಂಬಿಕೆಯಲ್ಲಿ ಇದನ್ನು ಮಾಡಿದ್ವಿ. ಸೊ ಒಂದು ಹ್ಯಾಪಿ ಮೂಮೆಂಟ್ ಇದು. ಇದನ್ನ ಸೊ ಯಾವ ರೀತಿ ಸೆಲೆಬ್ರೇಟ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬೇರೆ ಬೇರೆಯವರಿಗೆ ಎಷ್ಟೆಷ್ಟೋ ಮಿಲಿಯನ್ ಇರ್ಬೋದು, ಆದರೆ ನಮಗೆ ಒನ್ ಮಿಲಿಯನ್ ಸಿಕ್ಕಿದ್ದು ನಿಜವಾಗ್ಲೂ ದೊಡ್ಡದು. ನಾವು ತುಂಬ ಅಫಿಷಿಯಲ್ ಆಗಿ ನಮ್ಮದೇ Studio ಮಾಡ್ಕೊಂಡಿದ್ದೀವಿ, ನಮ್ಮದೇ ಒಂದು ಒಂದು ಸೆಟ್ ಇದೆ ನಮ್ಮ ಹತ್ರ. ಸೊ ನಾವು ಅನೇಕರಿಗೆ ಕೆಲಸ ಕೊಡಬೇಕು ಅಂತ ಕನಸನ್ನ ಏನು ಕಂಡಿದ್ವಿ ನಾನು ದೀಪಕ್ಕು, ಇದು ಇವತ್ತು ಅದಾಗಿದೆ. ನಮ್ಮ ನಮ್ಮ ಜೊತೆಗೆ ಒಂದು ಏಳೆಂಟು ಜನ ಎಂಪ್ಲಾಯೀಸ್ ಕೂಡ ಇದ್ದಾರೆ. ಸೊ ಒಂದು ಹೆಮ್ಮೆ ಇದೆ ನಮಗೆ. ಸೊ ಏನೋ ಸಬ್ಸ್ಕ್ರೈಬರ್ಸ್ ಇಟ್ಕೊಂಡೇನೆ ಎಲ್ಲ ಮಾಡಬೇಕು ಅಂತಲ್ಲ, ಅಂದರೆ ಈಗ ಕೌಂಟ್ ನಾ ಹೇಳೋದು, ಆದರೆ ನಮ್ಮ ಜೊತೆಗೂ ಇಷ್ಟು ಜನ ಇದ್ದಾರೆ ಅನ್ನೋದು ನಮಗೆ ಬೇಕು. ಹಾಗಾಗಿ ಸಬ್ಸ್ಕ್ರೈಬರ್ಸಿಗೆ ಅಂದರೆ ನಮ್ಮ ಹೆಗ್ಗದ್ದೆಯನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೋ ಅವ್ರು ನಿಜವಾಗ್ಲೂ ನಮ್ಮ ಮೇಲೆ ಪ್ರೀತಿ ಇಟ್ಟು ಮಾಡ್ಕೊಂಡಿದ್ದು. ಯಾವುದೋ ಕೆಲವೊಬ್ರು ಇರ್ತಾರೆ ಏನೇನೋ ಅಂದ್ಕೊಳ್ಳೋದು, ಏನಕ್ಕೆ ಮಾಡ್ಬೇಕು ನಾವು ಅಂತ ಅಂದ್ಕೊಳ್ಳೋದು, ಅದಲ್ಲ. ಒಂದು ಸಬ್ಸ್ಕ್ರೈಬ್ ಮಾಡಿದಾಗ ನನಗೆ ಅಂತಲ್ಲ, ಯಾವುದೇ ಚಾನಲಿಗಾದರೂ ಒಂದು ಸಬ್ಸ್ಕ್ರೈಬ್ ಮಾಡಿದಾಗ ಆಗುವಂಥ ಖುಷಿ ಇದೆಯಲ್ಲ, ಅದು ಎಲ್ಲೂ ಕೂಡ ಯಾರಿಗೂ ಬರಲ್ಲ. ಅದೊಂದು ಪ್ರೋತ್ಸಾಹ, ಅದರಿಂದ ನಮ್ಗೆ ಏನೂ ಸಿಗಲ್ಲ. ಸೊ ನಮ್ಮ ಹಿಂದೆ ಒಂದಿಷ್ಟು ಜನ ಇದ್ದಾರೆ ಅನ್ನುವಂಥ ಪ್ರೋತ್ಸಾಹ, ಖುಷಿ ಸಿಗುತ್ತೆ. ಸೊ ಯಾರಾದರೂ ಬೇರೆ ಯಾರು ಮಾತಾಡ್ತೀರಾ? ಯಾರು ಮಾತಾಡ್ತೀರಾ? <laughs> ಬೇರೆ ಯಾರು ಮಾತಾಡಲ್ಲಂತೆ, ನಾವೇ ಮಾತಾಡಬೇಕು. ಸೊ ನಮಗೆ ಖುಷಿ ಆಯಿತು. ಸ್ಪೆಷಲಿ ಇಡೀ Karnataka ಕ್ಕೆ, ಇಡೀ ದೇಶಕ್ಕೆ, ನಮ್ಮ ದೇಶದಲ್ಲಿರುವಂಥ ಎಲ್ಲ ಭಾಷೆಯ ಜನಕ್ಕೂ ಜೊತೆ ಕನ್ನಡಿಗರಿಗೆ ಸ್ಪೆಷಲ್ ಆಗಿ ನಮ್ಮ ದೇಶ ಬಿಟ್ಟು ಹೊರ ದೇಶದಲ್ಲಿರುವಂಥ ಕನ್ನಡಿಗರಿಗೆ ಸ್ಪೆಷಲ್ thanks ಅನ್ನು ಹೇಳೋಕೆ ಇಷ್ಟಪಡ್ತೀನಿ. ಅದರಲ್ಲೂ ಹೆಚ್ಚಿನವರು ಹಿರಿಯವರೇ ನಮ್ಮ ಚಾನಲನ್ನು ನೋಡೋರಾದ್ರಿಂದ ಸೊ ಅವರೆಲ್ಲರಿಗೂ ನಾವು thanks ಅನ್ನು ಹೇಳೋಕೆ ಇಷ್ಟಪಡ್ತೀವಿ. Thank you, thank you so much, thank you, thank you.
Thank you so much.
Heggadde Studio subscribe ಮಾಡಿ ಪ್ಲೀಸ್.